ಇತ್ತೀಚೆಗೆ ಮುಕ್ತಾಯವಾದ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಟೀಂ ಇಂಡಿಯಾ ಸರಣಿಯನ್ನು ಹೀನಾಯವಾಗಿ ಸೋತಿದೆ. 3-1 ಅಂತರದಿಂದ ಸರಣಿಯನ್ನು ಸೋಲುವ ಮೂಲಕ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ರೇಸ್ನಿಂದಲೂ ಹೊರಬಿದ್ದಿದ್ದು, ಸದ್ಯ ಟೀಂ ಇಂಡಿಯಾ ಪ್ರದರ್ಶನದ ವಿಚಾರವಾಗಿ ಒಂದಿಷ್ಟು ಟೀಕೆಗಳು ಶುರುವಾಗಿದೆ. ಇನ್ನು ಬಾರ್ಡರ್ ಗವಾಸ್ಕರ್ ಟ್ರೋಫಿ ಸೋಲಿಗೆ ಟೀಂ ಇಂಡಿಯಾದ ಸ್ಟಾರ್ ಪ್ಲೇಯರ್ಗಳೇ ಕಾರಣ ಅನ್ನೋ ಮಾತುಗಳನ್ನು ಹೇಳುತ್ತಿದ್ದಾರೆ. ಅದರಲ್ಲೂ ತಂಡದ ಸ್ಟಾರ್ ಪ್ಲೇಯರ್ ವಿರಾಟ್ ಕೊಹ್ಲಿಯ ಕಳಪೆ ಪ್ರದರ್ಶನವೇ ತಂಡದ ಸೋಲಿಗೆ ಕಾರಣ ಅನ್ನೋ ಮಾತುಗಳನ್ನು ಹೇಳಿಬರುತ್ತಿದೆ. ಇನ್ನು ಸರಣಿಯಲ್ಲಿ ವಿರಾಟ್ ಕೊಹ್ಲಿಯ ಸತತ ಬ್ಯಾಟಿಂಗ್ ವೈಫಲ್ಯದ ವಿಚಾರವಾಗಿ ಮಾಜಿ ಆಟಗಾರರು ಸಹ ಟೀಕಿಸಿದ್ದಾರೆ. ಮಾಜಿ ಆಟಗಾರ ಇರ್ಫಾನ್ ಪಠಾಣ್ ಮತ್ತು ಸುನಿಲ್ ಗವಾಸ್ಕರ್ ಕೊಹ್ಲಿ ಆಟವನ್ನು ಟೀಕೆ ಮಾಡಿದ್ದು, ಕೊಹ್ಲಿ ಕೂಡಲೇ ನಿವೃತ್ತಿ ನೀಡಬೇಕು ಅನ್ನೋ ಮಾತುಗಳನ್ನು ಹೇಳುತ್ತಿದ್ದಾರೆ. ಹೀಗಿರುವಾಗ ಇದೀಗ RCBಯ ಮಾಜಿ ಕ್ಯಾಪ್ಟನ್ Faf du Plessis ಕೂಡ ಈ ವಿಚಾರವಾಗಿ ಮಾತನಾಡಿದ್ದು, ವಿರಾಟ್ ಕೊಹ್ಲಿ ನಿವೃತ್ತಿ ವಿಚಾರವಾಗಿ ಅಚ್ಚರಿಯ ಮಾತುಗಳನ್ನು ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಯಾವಾಗ ನಿವೃತ್ತಿ ಆಗಬೇಕು ಅನ್ನೋದು ಅವರ ನಿರ್ಧಾರವಾಗಿರುತ್ತದೆ. ಆಟಗಾರನಿಗೆ ಯಾವಾಗ ರಿಟೈರ್ಡ್ ಆಗಬೇಕು ಅನಿಸುತ್ತದೆಯೋ ಆಗ ನಿವೃತ್ತಿ ತೆಗೆದುಕೊಳ್ಳಬಹುದು. ಕೊಹ್ಲಿ ರೀತಿಯ ಆಟಗಾರ ಮೈದಾನದಲ್ಲಿ ಇರೋದು ಒಂದು ರೀತಿಯಲ್ಲಿ ಎನರ್ಜಿ ಮತ್ತು ಅದೃಷ್ಟ. ಕೊಹ್ಲಿ ಕ್ರಿಕೆಟ್ ಆಡುತ್ತಿರೋದು ಟೀಮ್ ಇಂಡಿಯಾಕ್ಕೆ ಒಂದು ರೀತಿಯಲ್ಲಿ ಅದೃಷ್ಟ ಇದ್ದ ಹಾಗೆ. ಕೆಲ ದಿನಗಳು ನಮ್ಮ ದಿನಗಳು ಆಗಿರೋದಿಲ್ಲ. ಆ ಸಮಯದಲ್ಲಿ ಟೀಕೆಗಳನ್ನು ಎದುರಿಸಬೇಕಾಗುತ್ತದೆ. ಪ್ರತಿಯೊಬ್ಬ ಆಟಗಾರನಿಗೂ ತಾನು ಯಾವಾಗ ನಿವೃತ್ತಿ ಹೊಂದಬೇಕು ಅನ್ನೋದು ತಿಳಿದಿರುತ್ತದೆ ಅನ್ನೋ ಮೂಲಕ ವಿರಾಟ್ ಕೊಹ್ಲಿ ನಿವೃತ್ತಿ ವಿಚಾರವಾಗಿ Faf du Plessis ಮಾತನಾಡಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿ ಬಾರ್ಡರ್ ಗವಾಸ್ಕರ್ ಟೂರ್ನಿಯಲ್ಲಿ 5 ಟೆಸ್ಟ್ ಪಂದ್ಯಗಳಿಂದ ಕೇವಲ 190 ರನ್ಗಳನ್ನು ಮಾತ್ರ ಕಲೆ ಹಾಕುವ ಮೂಲಕ ನಿರಾಸೆ ಮೂಡಿಸಿದ್ದು, ಈ ಟೆಸ್ಟ್ನಲ್ಲಿ ಒಂದು ಶತಕ ಮಾತ್ರ ಅವರ ಬ್ಯಾಟ್ನಿಂದ ಬರಲು ಸಾಧ್ಯವಾಗಿದ್ದು ಅಭಿಮಾನಿಗಳಿಗೆ ತುಂಬಾನೇ ನಿರಾಸೆ ಉಂಟು ಮಾಡಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ವಿರಾಟ್ ಕೊಹ್ಲಿಯ ಪ್ರದರ್ಶನ ನೋಡಿದ ಮೇಲೆ ವಿರಾಟ್ ಕೊಹ್ಲಿಯು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.